ನಗುವು ಏತಕ್ಕೆ ಇಂದು ಬಾನಿನ ನಿಯಮಾಲೆಯೋ ಸೂರ್ಯನ ರೆಕ್ಕೆಯಂತೆ. ಆಭರಣದ ಅಂಗಡಿಗೆ ಹೋಗೋಣ ಗಿ-
ಆಭರಣದ ಅಂಗಡಿಗೆ ಹೋಗೋಣ ಗಿಳಿಮರಿಯೇ, ಮುತ್ತಾದ ಮೋಗಿಗೆ.
ವಸಂತ್, ವಸಂತ್.
ಕೋಕಿಲ, ವಸಂತ ಮಾಸ ಪರ್ವ ಪರ್ವ ಪೂರ್ವದಲ್ಲಿಯೇ ಕೋಗಿಲೆ ಕೂಗುತ್ತಿದೆಯಲ್ಲ?
ಹೌದು, ಕೋಗಿಲೆ ಕೂರಾದ ಜಾಡನ್ನು ಹಿಡಿದು ಬರುವಿಕೆ ಅಲ್ವೇ ವಸಂತನ ಕೂಗು. ಅದು ಸಿದ್ಧವಾಗಿದೆ ಈ ಪುಷ್ಪಹಾರ.
ಭಾವಗರ್ಭಿತವಾಗಿದೆ, ಅರ್ಥವಾಗಲಿಲ್ಲ.
ಅರ್ಥವಾಗಲಿಲ್ಲ.
ನೋಡು ಕೋಕಿಲ, ಜಾಜಿ ಮಲ್ಲಿಗೆ ಗುಲಾಬಿಗಳ ಆಕಾರ ವರ್ಣ ಬೇರೆ ಬೇರೆಯಾಗಿದ್ದರು ವರ್ಣ ಭೇದವಿಲ್ಲದ ನಾವು ಸಮವೆಂದು ಒಂದೆಡೆ ಸೇರಿ ವಿಶಿಷ್ಟ ಸೌರಭವು ಸೂಸುವ ಮಾಲೆಯಂತೆ ಬಡವ ಬಲ್ಲಿದ ಮೇಲು ಕೀಳುಗಳೆಂಬ.
ಹೌದು, ಸುಖ ದುಃಖಗಳಲ್ಲಿ ಸಮಭಾಗಿ ಆಗಲು ಸಿದ್ಧವಾಗಿದೆ ಈ ಪುಷ್ಪಹಾರ.
ಮುತ್ತು ಮುತ್ತು ಮಾತು ಮುತ್ತು, ಮುತ್ತು ಮುತ್ತು ತಂದ ಮುತ್ತು, ಮುತ್ತು ಮುತ್ತು ಮಾತು ಮುತ್ತು, ಮುತ್ತು ಮುತ್ತು ತಂದ ಮುತ್ತು, ಜೊತೆಯಾಗಿ ಸವಾಗಿ ಸವಿಯಾದ ಕನಸಾಗಿ ಮನ ಉಲ್ಲಾಸವ ಬಂದಿದೆ. ಮುತ್ತು ಮುತ್ತು ಮಾತು ಮುತ್ತು, ನಿನ್ನ ಮುತ್ತು ತಂದ ಮುತ್ತು, ಮುತ್ತು ಮುತ್ತು ಮಾತು ಮುತ್ತು, ನಿನ್ನ ಮುತ್ತು ತಂದ ಮುತ್ತು.
ನಡೆವಾಗ ನಡುವೇನು ಅಂದ, ಏರಿ ನವಿಲೊಂದು ಕುಣಿದಂತೆ ಚೆಂದ. ಜೊತೆಯಾಗಿ ನಡೆವಾಗ ಒಲವಿಂದ ನುಡಿವಾಗ ಮತ್ತೆ ಮಧುಮಾಸವು ಬಂದಿದೆ. ಮುತ್ತು ಮುತ್ತು ಮಾತು ಮುತ್ತು, ನಿನ್ನ ಮುತ್ತು ತಂದ ಮತ್ತು. ಮುತ್ತು ಮುತ್ತು ಮಾತು ಮುತ್ತು, ನಿನ್ನ ಮುತ್ತು ತಂದ ಮತ್ತು. ಸುಳ್ಳಿ ಮಿಂಚೊಂದು ಬಾನಿಂದ ಜಾರಿ ನನ್ನ ಮೈಯೆಲ್ಲ ಹರಿದಾಡಿತೇನೋ. ಸುಳ್ಳಿ ಮಿಂಚೊಂದು ಬಾನಿಂದ ಜಾರಿ ನನ್ನ ಮೈಯೆಲ್ಲ ಹರಿದಾಡಿತೇನೋ. ನನ್ನ ಉಸಿರಾಟ ಬಿಸಿಯಾಗಿ ಹೋಗಿ ತನು ಹೊರಳುತ್ತ ಹೂವಾಯಿತೇನೋ. ಇದು ತಾನೇ ಅನುರಾಗ, ಇದು ತಾನೇ ಶುಭಯೋಗ, ಮನಹಾನಂದವ ಕಂಡಿದೆ. ಮುತ್ತು ಮುತ್ತು ಮಾತು ಮುತ್ತು, ನಿನ್ನ ಮುತ್ತು ತಂದ ಮತ್ತು. ಮುತ್ತು ಮುತ್ತು ಮಾತು ಮುತ್ತು, ನಿನ್ನ ಮುತ್ತು ತಂದ ಮತ್ತು. ಜೊತೆಯಾಗಿ ಹಿತವಾಗಿ ಸವಿಯಾದ ಕನಸಾಗಿ ಮನ ಉಯ್ಯಾಲೆಯ ಆಡಿದೆ. ಲ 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 ಲ.
ಲಾ ಲಾ.
ಕೋಕಿಲ, ನನ್ನ ಮೇಲೆ ಅದು ಕೋಗಿಲೆಗಳು ತಮ್ಮ ಸುಸ್ವರ ಕಂಠದಿಂದ ವಾದ್ಯ ನುಡಿಸುತ್ತವೆ, ಪಕ್ಷಿ ಸಂಕುಲ ದೇವ ಮಂತ್ರವನ್ನು ಉಚ್ಚರಿಸುತ್ತವೆ. ಇದಕ್ಕಿಂತ ಮುಗಿಲಾಗಿ ಶುಭಕಾಲ ಬೇರಿಲ್ಲ.
ಸತ್ಯವಾಗು, ಇನ್ನು ಮುಂದೆ ನಾವು ಸತಿಪತಿಗಳು, ಸುಖ ದುಃಖದಲ್ಲಿ ಶುಭಭಾಗಿಗಳು. ಶುಭಕಾಲ ಬಂತು ನೋಡಿ.
ಸತ್ಯವಾಗಿಯೂ ಹಿಂದಿನಿಂದ ನೀನೇ ನನ್ನ ಹೃದಯ ದೇಗತಿ. ಅದು ಆಕಾಶದಂಗಳದೆ ಹೂಬಿಸಲು ಬೀರುತ್ತಾ ಕತ್ತಲೆ ರಾಕ್ಷಸರನ್ನು ಭೇಟಿಯಾಗಿ ಓಡುತ್ತಿರುವ ಆ ಬಾಲ ಸೋಗ್ರ ಸಾಕ್ಷಿಯಾಗಿಯೂ ನಾನಿನ್ನ ಕೈ ಹಿಡಿಯುವೆ.
ಹಾಕಲೆ ಪುಷ್ಪಮಾಲೆಯ?
ಅನುಮಾನವೇ?
ಇಲ್ಲ, ನಾನೊಲ್ಲೆ. ನಿಮ್ಮಂತ ಅಪರಾಧಿಯನ್ನು ನಾನು ವರಿಸಲಾರೆ.
ಹ್ಮ್
ಹೌದು, ನೀವು ನನ್ನಲ್ಲಿರುವ ಒಂದು ವಸ್ತುವನ್ನು ಕದ್ದಿದ್ದೀರಾ.
ಅದೇನು?
ನೀವು ಕೋಪಿಸಿಕೊಳ್ಳಬಾರದು.
ಪ್ರೇಮ ಸಾಮ್ರಾಜ್ಯದಲ್ಲಿ ಸಿಟ್ಟಿಗೆ ಸ್ಥಳವೆಲ್ಲಿ?
ಆದರೆ ನೀವು ಅನುರಕ್ತ ಹೃದಯವನ್ನು ಅಪಹರಿಸಿದ ನೀವು ಅಪರಾಧಿಗಳಲ್ಲವೇ?
I love you Neelambari, you love me Neelambari. ನನ್ನೊಲವೇ ನೀ ಬಾ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರಿ ನನ್ನ ಸನಿಹಕ್ಕೆ. ಓ ಗೆಳೆಯ ನನ್ನ ಹೃದಯ, ಓ ಗೆಳೆಯ ನನ್ನ ಹೃದಯ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀಡು ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರ ನನ್ನ ಸನಿಹಕ್ಕೆ. ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು. ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು. ನನ್ನೊಲವ ನೀ ಬಾ, ನನ್ನ ಚೆಲುವ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು. ಪ್ರಿಯೆ, ಓ ಪ್ರಿಯೆ, ಒಂದೇ ಒಂದು ಸಿಹಿ ಮುತ್ತನ್ನಾದರೂ ಕೊಡಬಾರದೆ? ಚೀ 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 ಚೀ. ಸಿಹಿ ಮುತ್ತಿನ ಕಾಣಿಕೆ, ಓ ನೀ ಬಾರ ನನ್ನ ಸನಿಹಕ್ಕೆ. ಲಾ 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 ಲಾ.
ನಿಲ್ಲಿಸಿರಿ ನಿಮ್ಮ ವ್ಯವಹಾರಗಳನ್ನು.
ಅಪ್ಪ, ಹಾರವನ್ನು ಹರಿದಿರು, ಹರಿದು ನನ್ನ ಬಾಳಲ್ಲಿ ಹುಳಿ ಹಿಂಡದಿರು ಎನ್ನ ಭಾವನೆ ಕ್ಷೀರದಲ್ಲಿ.
ಕೋಕಿಲ, ನಿನ್ನ ಮೇಲೆ ಕೊಡಗದ ಮೇಲೆ ಅವಿವೇಕಿ ಆದೆಯಲ್ಲಮ್ಮ. ಇದುವರೆಗೆ ಎಷ್ಟೋ ಸಿರಿವಂತರು ನಿನ್ನನ್ನು ವರಿಸಲು ಬಂದ ಅದನ್ನು ಧಿಕ್ಕರಿಸಿ ನಮ್ಮ ಮನೆ ಮನೆತನದಲ್ಲಿ ಪಾಲು ಮಾಡಿದೆಯಲ್ಲ ಮಗನೇ.
ಕನ್ನರಾಜ, ಹಣದಿಂದ ದರಿದ್ರ ನಾನಾದರೂ ಗುಣದಿಂದ ಮಾತ್ರವಲ್ಲ.
ಏ ಹುಚ್ಚ ನಾಯಿ, ತಪ್ಪಿಸಿದರೆ ಹುಚ್ಚು ಆಸ್ಪತ್ರೆಗೆ ಸೇರಿ ನಿನಗಿರಲಕ್ಕೆ ತ್ರಾಣ.
ಅಪ್ಪ, ನಿರ್ದಯನಾಗದಿರು ಅಪ್ಪ.
ಸರಿ ಕಿರಗಾತಕಿ, ಕೈ ಹಿಡಿದನು ಕಣ್ಣಿನ ಒಡನೆ, ಕೈ ಹಿಡಿದು ಕಣ್ಣಿನ ಒಡನೆ.
ಅಪ್ಪ ಪ್ಲೀಸ್ ಅಪ್ಪ, ಅವರೇ ನನ್ನ ಪತಿ ಸರ್ವಸ್ವ ಎಂದುಕೊಂಡಿದ್ದೇನೆ. ದಯವಿಟ್ಟು ವಸಂತನ್ನು ಏನು ಮಾಡಬೇಡ. ನಿನ್ನ ಕಾಲಿಡಿದು ಬೇಡಿಕೊಳ್ಳುತ್ತೇನೆ.
ಸರಿ ಜಾನಕಿ, ನಿಲ್ಲಿಸೋ ನಿನ್ನ ಅರ್ಥವತಿ ಸೂತವನ್ನು. ಯಾರಣೆ
ಜಾರಣಿ ಇವಳಲ್ಲ. ಜಾತಿ ಜಾತಿಯ ಜಂಜಾಟ ಹರಿದು ಜಾತ್ಯತೀತ ರಾಷ್ಟ್ರ ನಿರ್ಮಿಸಲು ಹಗಲಿರುಳು ಹೊರಳುವ ಜಾಣೆ.
ನಿಮ್ಮ ನಿಮ್ಮಂತ ವಂಚ ಹುಡುಗರನ್ನು ಭಾರತದಿಂದ ನಮ್ಮ ಭರತದ ಅಣ್ಣತೆಯ.
ಏ, ನಾನು ಹೀರಣದನಾದರೆ ಬಹಿರಂಗದಲ್ಲಿ ಅಹಿಂಸಾ ಪರಮಧರ್ಮವೆಂದು ನುಡಿದು ಅಂತರಂಗದಲ್ಲಿ ಬಡ್ಡಿ ಆಸೆಗಾಗಿ ಎರೆಯವರ ಕುತ್ತಿಗೆ ಕೊಯ್ಯಲು ಎಷ್ಟು ಜನರೆಲ್ಲ ಉಚ್ಚ ಧರ್ಮದಲ್ಲಿ. ಭಗವಂತನನ್ನು ಕಾಣಲು ದಕ್ಷಿಣೆ ಇಲ್ಲದೆ ಬಡವ ಹೋಗಿ ನಿಂತಾಗ ದಾಕ್ಷಿಣ್ಯ ಇಲ್ಲದೆ ಅವರನ್ನು ಪಾದ ಧೂಳಿಯಂತೆ ದೂಡುವ ಅರ್ಚಕರೆಷ್ಟು ಜನರಿಲ್ಲ ಪುಣ್ಯ ಕ್ಷೇತ್ರಗಳಲ್ಲಿ. ಅವರು ಹುಟ್ಟುವುದು ಪವಿತ್ರ ಧರ್ಮದಲ್ಲಾದರೂ ಅವರ ಕೃತೆ ಅಧರ್ಮದ ಅತಿರೇಕವಲ್ಲವೇ? ಬ್ರಹ್ಮ ಬರಹದಿಂದ ಬಡವನಾಗಿ ಹುಟ್ಟಿದ ಮಾತ್ರಕ್ಕೆ ನನ್ನ ಹೃದಯ ಹೀನವಾಯಿತೆ?
ಏ ಮನಮುರುಕ, ನಮ್ಮ ಮನೆತನದ ಗೌರವದಲ್ಲಿ ಹುಳಿ ಬೆರೆಸಿ ನನಗೆ ಬುದ್ಧಿ ಹೇಳಲು ಬಂದೆಯಾ? ಇದೋ ನಿನ್ನ ಕುರಿಗಾಗಿ.
ಅಪ್ಪ, ಹಾರಿಸಿದಿರು ಗುಂಡನ್ನು.
ಸರಿ ಕೋಕಿಲ, ಪುಸ್ತಕವನ್ನು ಕಾಮನನು ಇವನಲ್ಲ.
ಅಮ್ಮ ನೋಡಿ ಅಪ್ಪಾಜಿ, ಅವರು ಕಾಮದನಲ್ಲ, ಅವರು ಮುಕುಂದ.
ಮಾತಿಗೆ ಮಾತು ಬೆಳೆಸಿದರೆ ಸರಿ.
ಅಪ್ಪ ನೋಡು ಅಪ್ಪ, ದಯವಿಟ್ಟು ನನ್ನ ಭಾಗ್ಯವನ್ನು ಅಳಿಸದಿರು. ನಿನ್ನ ಕಾಲಿಡಿದು ಬೇಡಿಕೊಳ್ಳುತ್ತೇನೆ. ನನ್ನ ಪತಿಗೆ ಏನು ಮಾಡದಿರು ಅಪ್ಪಾಜಿ.
ಲೇ, ಇವಾಗ ನಾನೀಗ ಎಲ್ಲೋ ಬಿಕಾರಿ ಅರ್ಪಿಸುವುದಿನ ಬಾಣವನ್ನು.